ಹಾಯ್, ಹಲೋ, ನಮಸ್ಕಾರ. This is yours Karthik. So ಸ್ನೇಹಿತರೆ, ಮೈಸೂರಿಂದ ನಾನು ಹಾಜರಾಗಿದ್ದೀನಿ. ಆ್ಯಸ್ ಯೂಶುವಲ್ ಮಂಗಳವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸೊ ನಿನ್ನೆ ಒಂದೆರಡು ದಿನದ ಹಿಂದೆ, ಮೂರು ದಿನದ ಹಿಂದೆ ನಾನು ಪರಮೇಶ್ವರ್ ಪ್ರಕರಣನ ಹಾಗೆ ನೋಡ್ತಾ ಇದ್ದೆ. ಸೊ ಅಲ್ಲಿ ನಮ್ಮ ದಲಿತ ರಾಮಯ್ಯನವರು ದಲಿತರಿಗೆ ಮೋಸ ಮಾಡಿ ವಾಲ್ಮೀಕಿ ದುಡ್ಡು ಸರ್ಕಾರದಲ್ಲಿ ಹೊಡೆದಂಥ ರಾಮಯ್ಯನವರು ಹದಿನಾಲ್ಕು ಸೈಟ್ನ ದಲಿತರು ಸೈಟ್ನ ಒಡೆದು ಅದನ್ನ ವಾಪಸ್ಸು ನಾನೇನು ಮಾಡೇ ಇಲ್ಲ ತಗೋಬಿಡಿ ಅಂತ ಕೊಟ್ಟಂಥ ರಾಮಯ್ಯ, ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಪರಮೇಶ್ವರು ದಲಿತ ಅಂದ್ಬಿಟ್ಟು ಅವನ ಮೇಲೆ ಏನದು ಇದನ್ನು ಮಾಡಿಬಿಟ್ಟಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ ಇ ಡಿ ಅವರು ಅಂತ. ನಾನು ನಿನಗೆ ನೀನು ನಿಜವಾಗ್ಲೂ ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ಸಿದ್ದರಾಮಯ್ಯ ಅವರೇ ಯಾವುದೇ ಕಾರಣಕ್ಕೂ ನೀನು ಫಿಟ್ಟಿಲ್ಲ ನೋಡಪ್ಪ. ಹೇಲ್ನ ಯಾರು ತಿಂದರೂ ಹೇಲೆ, ಅದೇ ರೀತಿ ತಪ್ಪು ಮಾಡಿದರೆ ಅದು ತಪ್ಪೇ. ನೀನು ಯಾಕೆ ಕೊಟ್ಟೆ ಹದಿನಾಲ್ಕು ಸೈಟ್ ವಾಪಸ್ಸು ತಪ್ಪು ಮಾಡಿಬಿಟ್ಟು? ಹಾಂ, ಹಂಗನ್ಬಿಟ್ಟು ನೀನು ಕುರುಬ ಅಂದ್ಬಿಟ್ಟು ನಿನ್ನ ಬಿಡ್ತಾರಾ? ಶಿವಕುಮಾರ್ನ ಒಕ್ಕಲಿಗ ಅಂದ್ಬಿಟ್ಟು ಬಿಡ್ತಾರಾ? ಇನ್ನೊಬ್ಬನ್ನ ಬ್ರಾಹ್ಮಣ ಅಂತೂ ಬಿಡ್ತಾರಾ? ನಿಮ್ಮ ಯೋಗ್ಯತೆಗೆ ಎಲ್ಲದಕ್ಕೂ ಜಾತಿ ತಂದು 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 ಜಾತಿ ರಾಮಯ್ಯ ಆಗಿರೋದು ಸಾಕು ನೀವು. ಅಲ್ಲ, ಇದು ನಿಮ್ಮದು ಕೊನೆದು, ಅದು ಬೇರೆ. ಹಾಂ, ಅವನು ದಲಿತ ಅಂದ್ಬಿಟ್ಟು ಅವನ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರಂತೆ ಇ ಡಿ ಅವರು. ಯಾವನ್ರಿ ನಿಮಗೆ? ಹಾಂ, ಯಾರು ನಿಮಗೆ ಓದೋದು ಯಾರು ಹೇಳ್ಕೊಟ್ಟಿದ್ದು? ಅಥವಾ ನೀವು ಯಾವ ಕಾಲೇಜಲ್ಲಿ ಓದಿದ್ದು? ಡಿಗ್ರಿ ಬೇರೆ ಮಾಡಿದ್ದೀರಾ, ಎಲ್ ಎಲ್ ಬಿ ಬೇರೆ ಮಾಡಿದ್ದೀರಾ. ಹೇಲ್ನ ಯಾರು ತಿಂದರು ಏಲೆ. ಅದೇ ರೀತಿ ಒಳ್ಳೇದನ್ನ ಯಾರು ಮಾಡಿದ್ರು ಒಳ್ಳೇದನ್ನೇ. ಅದೇ ರೀತಿ ಭ್ರಷ್ಟಾಚಾರ ಯಾರು ಮಾಡಿದ್ರು ಭ್ರಷ್ಟಾಚಾರನೇ. ಅದು ವೆದರ್ it is Parameshwara ಇರ್ಬೋದು, ನೀನಿರ್ಬೋದು, ನಿನ್ನ ಮಗ ಇರ್ಬೋದು, ನಾನಿರ್ಬೋದು, ಶಿವಕುಮಾರ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡ ಇರ್ಬೋದು, ಆಯಿತಾ? ಎಲ್ಲದಕ್ಕೂ ಮುದ್ದೆ ಮುರಿಯೋ ಕಾಲ ಬರುತ್ತೆ ನಿಮ್ಮ ಸರ್ಕಾರದಲ್ಲಿ. ಹದಿನೇಳು ಜನ ರೆಡಿ ಆಗೋರೆ, ಬರುತ್ತೆ. ಯಾವ ನೀನು, ಶಿವಕುಮಾರ, ಜಾರ್ಜು, ಜಮೀರು, ಮುನೀರು ಎಲ್ಲರದು ಬರುತ್ತೆ. ಅದೇ ರೀತಿ ಪರಮೇಶ್ವರ ಅವ್ರದ್ದು ಬರುತ್ತೆ, ಆಯ್ತಪ್ಪ? ಸುಮ್ಮ ಸುಮ್ಮನೆ ಇಡಿ ಅವ್ರು ಬರೋದಿಲ್ಲ. ಆಮೇಲೆ ಕೆಲವು ಗಿರಾಕಿಗಳು ಹೇಳ್ತಾರೆ, ಈ ಕರ್ನಾಟಕದ ಪಪ್ಪುಗಳು, ಇ ಡಿ ಅವರು ಇಷ್ಟೇ ಮಾಡಿರೋದು, ಯಾವುದಕ್ಕೂ ಶಿಕ್ಷೆ ಆಗಿಲ್ಲ ಇನ್ನು. ಅವು ಅವಕ್ಕೆ ನಾನು ಹೇಳೋದು ಇಷ್ಟೇ ನೋಡಪ್ಪ, ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಏನು ನಿಮಗೆ ಇದು ಮಾಡುತ್ತೆ ಅಂದರೆ ಅವಹಾಲ ದುಡ್ಡು ಅಥವಾ ಅಕ್ರಮ ನಡೆದಿದೆ ಅದನ್ನೋದನ್ನು ತೋರಿಸ್ಕೊಡುತ್ತೆ, ಹೇಳುತ್ತೆ. ಅದನ್ನು ನೀನು ತನಿಖೆ ಮಾಡಿಸ್ತಾ ಇದ್ರೆ ಅವ್ರ ತಪ್ಪ? ಈಗ ಹೇಳ್ತು ಸಿದ್ದರಾಮಯ್ಯನ ಪ್ರಕರಣದಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಆಗಿದೆ, ಈ ಥರ ಆಗಿದೆ ಅಂತ. ನೀನು ಲೋಕಾಯುಕ್ತನ ಇಟ್ಕೊಂಡು ಲೋಕಾಯುಕ್ತ ಮುಚ್ಚಿದಂಥ ರಾಮಯ್ಯ ಲೋಕಾಯುಕ್ತನ ಮುಚ್ಕೊಂಡ್ರಿ. ಅದರಲ್ಲಿ ಲೋಕಾಯುಕ್ತದಿಂದ ಮುಚ್ಚಿದಂಥ ರಾಮಯ್ಯ ಮೂಢರಾಮಯ್ಯ ಅಂತ ಬಿರುದು ತಗೊಂಡ್ರಿ. ತಪ್ಪು ಅವ್ರದಾ? ಅಲ್ಲ, ಅದು ಬರುತ್ತೆ ಸಿ ಬಿ ಐಗೂ ಆ ರೆಫರ್ ಆಗುತ್ತೆ, ಅದು ಬೇರೆ. ಯಾವನು ಏನು ಮಾಡಿರ್ತಾನೆ ಅವನೇ ಉಣ್ಬೇಕು. ಹಾಂ, ಅದು ಬಿಟ್ಬಿಟ್ಟು ನೀವು ಜಾತಿನ ತರ್ತಿರಲ್ಲ ಭ್ರಷ್ಟಾಚಾರದಲ್ಲಿ. ಹಾಂ, ಲಂಚ ತಗೋಬೇಕಾದ್ರೆ ಜಾತಿ ನೋಡಿ ತಗೋತೀರೇನ್ರಿ? ಭ್ರಷ್ಟಾಚಾರ ಮಾಡ್ಬೇಕಾದ್ರೆ ಜಾತಿ ನೋಡಿ ಮಾಡೋಕ್ಕಾಗದ? ಅಥವಾ ಯಾರು ಅದು ಬೇಡ ಬಿಡಿ ಹೇಳಿದ್ದು. ಸೊ ಭ್ರಷ್ಟಾಚಾರಕ್ಕೆ ಯಾವ ಜಾತಿ ಧರ್ಮ ಏನೂ ಇಲ್ಲ. ಸುಮ್ಮನೆ ಜಾತಿ ಜಾತಿಗಳ ನಡುವೆ ತಂದು ತಮಾಷೆನ ನೋಡಬೇಡ ರಾಮಯ್ಯ, ಸಿದ್ದರಾಮಯ್ಯ ಅವರೇ. ಜನಗಳಿಗೆ ನೀನು ಡೋಂಗಿ ರಾಮಯ್ಯ ಅನ್ನೋದು ಗೊತ್ತಾಗಿದೆ, ಬುರುಡೆ ರಾಮಯ್ಯ ಅನ್ನೋರು ಅನ್ನೋದು ಗೊತ್ತಾಗಿದೆ ಸಿದ್ದರಾಮಯ್ಯನವರೇ. ನೀನೇನಿದ್ರು ನೀವು ಕೆಳಗಿಳಿಯೋದು ಒಂದು ಬಾಕಿ. ಏನೋ ಆಟ ಆಡ್ತಿದ್ದೀರಾ. ನಮ್ಮ ನಾವು ನಮ್ಮ ಒಕ್ಕಲಿಗರು ಮತ್ತು ಲಿಂಗಾಯತರು ಇರೋ ನಡುವೆ ವ್ಯತ್ಯಾಸದಲ್ಲಿ ನೀ ಬಂದು ಕೂತಿದ್ಯಾ. ನಿನ್ ನಿನ್ಗೆ ಓಪನ್ ಚಾಲೆಂಜ್ ಕೊಡ್ತೀವಲ್ಲ ಅದನ್ನೂ. ನೀನು ಕುರುಬ ರಾಮಯ್ಯ, ಇಂದ ರಾಮಯ್ಯ, ನಾನು ಸಮ ಸಮಾಜವಾದಿ ರಾಮಯ್ಯ ಅಂತ ಎಲ್ಲ ಬುರುಡೆ ಬಿಡ್ತೀಯಲ್ಲಪ್ಪ. ನಾಲ್ಕು ಸೀಟ್ ಬೇಡ, ನೀನು ನಿನ್ನ ಮಗ ಗೆದ್ದು ಬರ್ರಪ್ಪ ಸಾಕು. ನಿಮ್ಮ ಯೋಗ್ಯತೆಗೆ ಚಾಮುಂಡೇಶ್ವರಿಲಿ ಸೋತ್ ಸುಣ್ಣಾಗಿ ಇನ್ನೂ ತಿರುಗಿ ನೋಡೋಕ್ಕಾಗಿಲ್ಲ. ನೀನು ಒಬ್ಬ ಮುಖ್ಯಮಂತ್ರಿ, ಒಬ್ಬ ಕುರುಬರಾಮಯ್ಯ, ಒಬ್ಬ ದಲಿತ ರಾಮಯ್ಯ, ಈಗ ಹೊಸದಾಗಿ ಕುಂಕುಮ ರಾಮಯ್ಯನವ್ರು ಆಗಿದ್ದೀರ. ಸೊ ದಯವಿಟ್ಟು ಜಾತಿ ಜಾತಿಗಳ ನಡುವೆ ತಂದ ಇಂಥ ರಾಮಯ್ಯನವ್ರನ್ನ ದಯವಿಟ್ಟು ಮನೆಗೆ ಓಡಿಸೋ ಅಂಥ ಕೆಲಸ ಆಗಲಿ, ಮನೆಗೆ ಓಡಿ ಹೋಗುವ ರಾಮಯ್ಯನವರಾಗಲಿ. ಅವರು ಓಡೋಗಲ್ಲ, ನಾವೇ ಇಲ್ಲಿ ಹೊಸ ಮನೆ ಬೇರೆ ಕಟ್ಟಿಸ್ಕೊಡ್ತಾ ಇದ್ದಾರೆ, ಆ ಮನೆಗೆ ನಾವೇ ಕಳಿಸ್ಕೊಡ್ತೀವಿ. ವಿಶ್ರಾಂತವಾಗಿ ನೆಮ್ಮದಿಯಾಗಿ ಇರಪ್ಪ. ನಿನ್ನಂಥ ಜಾತಿ ಜಾತಿ ನಡುವೆ ತಂದಾಕೋ ರಾಮಯ್ಯ, ಹಾ ಹಾ ಅಪ್ಪ, ಅದು ಏನು ಅಂತ ನಿನ್ನನ್ನು ಕಾಂಗ್ರೆಸ್ ಪಕ್ಷದವ್ರು ಇಟ್ಕೊಂಡವರು. ಆ ಸೋನಿಯಾ ಅವು ನೆಟ್ಟಗಿದ್ರೆ ತಾನೇ ನೀನು ನೆಟ್ಟಗಿರೋದು. ಸೊ ಆ್ಯಸ್ ಯೂಶುವಲ್ ಸ್ನೇಹಿತರ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.